ನಮಸ್ಕಾರ ಸ್ನೇಹಿತರೆ, welcome back to my channel. ಇವಾಗ ನಾವು ಡಿ ಮಾರ್ಟ್ಗೆ ಬಂದ್ವಿ. ಕೆಲವೊಂದಷ್ಟು ಶಾಪಿಂಗ್ ಮಾಡೋದಿತ್ತು ಐಟಮ್ಸ್ಗಳನ್ನು, ಹಾಗಾಗಿ ಇಲ್ಲಿಗೆ ಬಂದ್ವಿ. ಮಕ್ಕಳಿಗೆ ಸ್ವಲ್ಪ ಸ್ಟೇಷ್ನರಿ ಐಟಮ್ ಎಲ್ಲ ತೊಗೊಂಡೋಗೋದಿತ್ತು, ಇಲ್ಲೇ ಬಂದು ನಾವು ತೊಗೊಂಡೋಗೋದು. ಹಾಗೆಯೇ ಇವಾಗ ಅಲ್ಲಿಂದ ವಾಪಸ್ ಮನೆಗೆ ಬಂದ್ವಿ. ಇಲ್ಲಿ ನನ್ನ ಭಾವ ಮಕ್ಕಳಿಗೋಸ್ಕರ ಈ ರೀತಿದೊಂದು ರಿಮೋಟ್ ಕಾರ್ ಕೂಡ ತೊಗೊಂಡ. ಡಿಮಾರ್ಟಿಂದ ಏನೆಲ್ಲ ತಂದ್ವಿ ಅನ್ನೋದನ್ನು ಕ್ವಿಕ್ಕಾಗಿ ನಿಮ್ಮ ಜೊತೆ ಕೂಡ ಇವಾಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು ಅವರಿಗೆ ಬರ್ತಡೇಗೂ ಆಗುತ್ತೆ, ಹಿಂಗೇನೋ ಆಟ ಆಡೋಕ್ಕಾಗತ್ತೆ ಅಂತ ಈ ರೀತಿಯ ಒಂದಷ್ಟು ಚಾಕ್ಲೇಟ್ಸ್ಗಳು ಬರ್ತಡೇ ಇರೋದ್ರಿಂದ ಸ್ಕೂಲ್ ಮಕ್ಕಳಿಗೆ ಕೊಡೋದಕ್ಕೋಸ್ಕರ, ಹಾಗೆ ಮನೆಯಲ್ಲಿ ಯಾರಾದರೂ ಬರ್ತಾರಲ್ವ ಅವ್ರಿಗೆ ಕೊಡೋದಕ್ಕೋಸ್ಕರ ಎಲ್ಲ ಅಂತ ಸುಮಾರು ಚಾಕ್ಲೇಟ್ಸನ್ನು ಪರ್ಚೇಸ್ ಮಾಡಿದ್ದೀವಿ. ಒಂದು ಜೊಮೆಟ್ರಿ ಬಾಕ್ಸು, ಹಾಗೆ ಗ್ಲೂ ಸ್ಟಿಕ್ಕು, ಇವೆಲ್ಲ ಪ್ರತಿ ಸತಿ ನಾವು ಹೋಗ್ಬೇಕಿದ್ರೂ ಅವ್ರಿಗೆ ಬೇಕಾಗತ್ತೆ. ಎಷ್ಟು ತಂದು ಕೊಟ್ರು ಅದು ಕಾಣೆ ಆಗುತ್ತೆ, ಇಲ್ಲ ಖಾಲಿ ಆಗುತ್ತೆ. ಈ ರೀತಿ ಒಂದು ಮಿಲ್ಕಿ ಬ್ಲಾಸ್ಟ್ದು ಒಂದು ಬಾಕ್ಸ್ ತೊಗೊಂಡ್ವಿ. ಹಾಗೆಯೇ ಇದು ಮಾಮೂಲಿ ನನ್ನ ತಮ್ಮನೇ ಯೂಸ್ ಮಾಡೋದಕ್ಕೆ ಪಿಜ್ಜಾ ಟಾಪಿಂಗ್ಸು, ಹಾಗೆ ಮೈಸೂರು ಪಾಕ್ ಕೂಡ ಊರಿಗೆ ತೊಗೊಂಡು ಹೋಗಿ ಹೋಗೋದಕ್ಕೇ ತೊಗೊಂಡ್ವಿ. ಇದೊಂದಷ್ಟು ರಾಖಿ ಸುಮ್ಮನೆ ತೊಗೊಂಡಿರೋದು ನನ್ನ ಭಾವ, ಮಕ್ಕಳಿಗೆ ಆಟ ಆಡೋದಕ್ಕೋಸ್ಕರ ಆಗುತ್ತೆ ಅಂತ. ಇದೊಂದು ಸಿಸರು, ಹಾಗೆಯೇ ರಬ್ಬರ್ ಬ್ಯಾಂಡ್ಸು, ಇದು ಕೂಡ ತುಂಬ ಬೇಕಾಗುತ್ತೆ. ಎಷ್ಟು ರಬ್ಬರ್ ಬ್ಯಾಂಡ್ಸ್ ಇದ್ದರೂ ಕೂಡ ಕಾಣೆ ಆಗುತ್ತೆ. ಇದನ್ನು ಕೂಡ ನಾನು ತೊಗೊಂಡೆ ಮಕ್ಕಳಿಗೋಸ್ಕರನೇ, ಇಬ್ಬರಿಗೂ ಒಂದೊಂದು ಸೆಟ್ ಆಗುತ್ತೆ ಅಂತ. ಹಾಗೆಯೇ ಬರ್ತಡೇ ಕೂಡ ಗಿಫ್ಟ್ ಎಲ್ಲ ಕೊಟ್ಟಂಗೆ, ಸಿಕ್ಕಾಪಟ್ಟೆ ಗಿಫ್ಟ್ ಕೊಟ್ಟಂಗೆ ಆಗುತ್ತೆ ಅಂತ ಇದನ್ನೆಲ್ಲ ಪುಟ್ಪಟಾಣಿ ತೊಗೊಂಡೆ. ಇದು ಇರೇಸರು, ಇದು ಬ ಈ ರೀತಿ ಫ್ರೂಟ್ ಶೇಪಲ್ಲಿ ಇರುವಂಥದ್ದು. ಇದನ್ನು ಕೂಡ ಎರಡು ತೊಗೊಂಡೆ. ಒಂದೇ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಇಬ್ಬರು ಆಮೇಲೆ ಜಗಳ ಮಾಡಿದ್ರೆ ಅಂತ ಎರಡು ತೊಗೊಂಡ್ವಿ. ಇದು ಹರ್ಷಿಸ್ದು ಮೂರು ಪ್ಯಾಕ್ ತೊಗೊಂಡ್ವಿ. ಒಂದು ಸ್ತುತಿ ಬರ್ತಡೇ ದಿನ ಕೊಡೋದಕ್ಕೆ, ಒಂದು ಸನನ್ ಬರ್ತಡೇ ದಿನ ಸ್ಕೂಲಲ್ಲಿ ಕೊಡೋದಕ್ಕೆ, ಇನ್ನೊಂದು ಮನೆಯವ್ರಿಗೆ ಅಂತ. ಆಮೇಲೆ ಈ ರೀತಿದೊಂದು ಪೆನ್ಸು, ಶೈನಿಂಗ್ ಪೆನ್ಸು, ಅದೊಂದು ಸೆಟ್ ತೊಗೊಂಡ್ವಿ. ಹಾಗೆಯೇ ಇದು ಸ್ಟೆಪ್ಲರ್ ಸುಮ್ಮನೆ ಮನೆ ಯೂಸ್ಗೋಸ್ಕರ ಇನ್ನೊಂದು ಮೈಸೂರು ಪಾಕ್ ಬಾಕ್ಸ್ ತೊಗೊಂಡ್ವಿ. ಹಾಗೆಯೇ ಒಂದು ಮಲ್ಟಿಗ್ರೇನ್ ಬ್ರೆಡ್ ಕೂಡ ತೊಗೊಂಡ್ವಿ, ಇಲ್ಲೇ Bengaluru ಲ್ಲಿ ಯೂಸ್ ಮಾಡೋದಕ್ಕೆ. ಹಾಗೆಯೇ ಈ ಕ್ಲಿಪ್ ಕ್ವಾಲಿಟಿ ತುಂಬ ಚೆನ್ನಾಗಿತ್ತು, ಹಾಗಾಗಿ ತೊಗೊಂಡೆ. ಸ್ತುತಿಗೊಂದು, ಸನಂಗೊಂದು, ನಂಗೊಂದು ಆಗತ್ತೆ ಅಂತ. ಈ ರೀತಿದೊಂದು ಟಾಪ್ ಕೂಡ ನನ್ನ ಭಾವ ತೊಗೊಂಡ ಮಕ್ಕಳಿಗೋಸ್ಕರ. ಹಾಗೆ ನಾನೊಂದು ಈ ರೀತಿ ಸ್ಲಿಪ್ಪರ್ ತೊಗೊಂಡೆ, ತುಂಬ ಚೆನ್ನಾಗಿತ್ತು, ಹಾಗಾಗಿ ತೊಗೊಂಡೆ.
ಓಕೆ ಸ್ನೇಹಿತರೆ, ನಾನು ಇವಾಗ ಮಕ್ಕಳ ಬರ್ತಡೆಗೆ ನಾವು ಯಾವುದೆಲ್ಲ ಡ್ರೆಸ್ ಎಲ್ಲ ತಂದ್ವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಹೋಗಿದ್ವಿ ಗಾಂಧಿ ಬಜಾರ್ಗೆ, ಬಟ್ ಅಲ್ಲೇನೂ ಶೂಟ್ ಮಾಡೋಕ್ಕಾಗಲಿಲ್ಲ. ಇವಾಗ ನಿಮಗೆ ತೋರಿಸ್ತೀನಿ ಕ್ವಿಕ್ಕಾಗಿ ಏನೇನೆಲ್ಲ ತಂದ್ವಿ ಅಂತ. ಇಬ್ಬರಿಗೂ ಕೂಡ ಈ ವರ್ಷ ಕೂಡ ಸೇಮ್ ಡ್ರೆಸ್ ತಂದಿದ್ದೀವಿ. ಈ ರೀತಿ ಒಂದು ಚೂಡಿದಾರ್ ತಂದಿದ್ದೀವಿ, ತುಂಬ ಚೆನ್ನಾಗಿದೆ. ಈ ರೀತಿ ಒಂದು ಚೂಡಿದಾರ, ಒಳಗಡೆ ಸ್ಲೀವ್ಸ್ ಕೂಡ ಇರುತ್ತೆ. ಬೇಕಿದ್ರೆ ನಾವು ಅಟ್ಯಾಚ್ ಮಾಡ್ಬೋದು, ಇಲ್ಲ ಅಂತಂದರೆ ಬಿಡ್ಬೋದು. ಈ ರೀತಿಯಾಗಿದೆ, ತುಂಬ ಚೆನ್ನಾಗಿದೆ. ಪರ್ಪಲ್ ಕಲರ್ದು ಒಂಥರ ವೈನ್ ಕಲರ್ ಅಂತಾರಲ್ವ, ಆ ಕಲರು ತುಂಬ ಚೆನ್ನಾಗಿದೆ. ಕ್ಯಾಮ್ರಾದಲ್ಲಿ ಕಾಣೋದಕ್ಕಿಂತನೂ ರಿಯಲ್ ಆಗಿ ಇನ್ನೂ ಚೆನ್ನಾಗಿದೆ. ಇದಕ್ಕೆ ಒಂದು ಸ್ಟ್ರೇಟ್ ಪ್ಯಾಂಟ್ ಇದು, ಇದನ್ನು ತೊಗೊಂಡು ಬಂದ್ವಿ. ಹಾಗೆ ನಂಗೆ ಇದರ ದುಪ್ಪಟ್ಟ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಅದಕ್ಕೋಸ್ಕರನೇ ನಾನು ಇದು ಸೆಲೆಕ್ಟ್ ಮಾಡಿದೆ. ತುಂಬ ಚೆನ್ನಾಗಿದೆ ದುಪ್ಪಟ್ಟ. ಇಬ್ಬರು ಹಾಕೊಂಡಾಗ ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತಾರೆ ಅಂತ. ಈ ರೀತಿಯಾಗಿದೆ ಡ್ರೆಸ್ಸು, ಇದು ದುಪ್ಪಟ್ಟ, ಇದು ಪ್ಯಾಂಟು, ಇದು ಟಾಪ್ ಎಲ್ಲ ಸೇಮು, ಬಟ್ ದುಪ್ಪಟ್ಟ ಗ್ರ್ಯಾಂಡ್ ಆಗಿದೆ. ಈ ರೀತಿ ಇದೊಂದು ತೊಗೊಂಡ್ವಿ. ಇನ್ನೊಂದು ಕೂಡ ಸೇಮ್ ಕಲರು, ಸೈಜ್ ಮಾತ್ರ ಒಂದು ದೊಡ್ಡದು ಒಂದು ಚಿಕ್ಕದು ಅಷ್ಟೇ, ಎರಡು ಕೂಡ ಸೇಮ್. ಇದು ನಾವು ತಗೊಂಡಂಥ ಡ್ರೆಸ್ ಮಕ್ಕಳಿಗೆ. ಹಾಗೆ ಇನ್ನೊಂದು ಕೂಡ ತಗೊಂಡ್ವಿ. ಈ ರೀತಿದೊಂದು ಮಿಡಿ, ಇದಕ್ಕೆ ಏನಂತಾರೆ ಗೊತ್ತಿಲ್ಲ ನನಗೆ ಈ ಪ್ಯಾಟರ್ನ್ಗೆ. ಈ ರೀತಿಯಾಗಿದೆ ಬಟ್ಟೆ ನೋಡಿ, ಈ ರೀತಿ ಇಲ್ಲಿ ಪ್ಲೇಟ್ಸ್ ಪ್ಲೇಟ್ಸ್ ಥರ ಬರುತ್ತೆ, ಮತ್ತು ಹಾಗೆ ಇರುತ್ತೆ, ಹೋಗಲ್ಲ, ಐರನ್ ಏನು ಮಾಡಬೇಕಾಗಿಲ್ಲ. ಈ ರೀತಿದೊಂದು ಮಿಡಿ, ಹಾಗೆ ಇನ್ನು ಒಂದು ಅದೇ ರೀತಿ ಇನ್ನೊಂದು ಮಿಡಿ. ಸ್ವಲ್ಪ ಕಲರಲ್ಲಿ ಡಿಫ್ರೆನ್ಸ್ ಇದೆ, ಬಟ್ ಎರಡು ಸೇಮು. ಇದಕ್ಕೆ ನಾವು ಮೇಲ್ಗಡೆ ತೊಗೊಂಡಿಲ್ಲ. ಇದೊಂದು ಬಟ್ಟೆ. ಅದಾದ ನಂತರ ಇದು ನನ್ನ ಭಾವ ತಗೊಂಡಿರೋದು ಇಬ್ಬರಿಗೂ ಕೂಡ. ಇದು ಒಂದು ಥರ ಟಾಪ್, ಇದು ಕೂಡ ತುಂಬ ಚೆನ್ನಾಗಿದೆ. ಈ ಸತಿ ಫುಲ್ ಎಲ್ಲ ಚೂಡಿ ತೊಗೊಂಡಿದ್ದಾರೆ. ನಾನು ಕೂಡ ಫ್ರಾಕ್ ತೊಗೊಳ್ಳೋಣ ಅಂದ್ಕೊಂಡಿದ್ದೆ, ನಮ್ಮನೆಯವ್ರು ಕೂಡ ಚೂಡಿನೇ ಬೇಕು ಅಂತಂದ್ರು, ಸೊ ತಗೊಂಡೆ. ಇವಾಗ ನನ್ನ ಭಾವ ಕೂಡ ಅದೇ ತೊಗೊಂಡಿದ್ದೀನಿ. ಈ ರೀತಿದೊಂದು ಒಂಥರ ಪರ್ಪಲ್ ಗ್ರೇ ಎರಡು ಮಿಕ್ಸ್ ಇದೆ ಈ ಕಲರ್ದು. ಇಲ್ಲಿ ಈ ಥರ ಸೀಕ್ವೆನ್ಸ್ ವರ್ಕ್ ಇದೆ, ವಿತ್ ಲೈನಿಂಗ್ ಕೂಡ ಇದೆ ಇದಕ್ಕೆ. ಈ ರೀತಿ ಒಂದು ಟಾಪು, ಇದಕ್ಕೆ ವೈಟ್ ಲೆಗಿನ್ನು, ಇದಕ್ಕೆ ಮ್ಯಾಚಿಂಗ್ ಅಂತ ಕೊಟ್ಟರು ಅವ್ರು. ಸಿಲ್ವರ್ ಎಲ್ಲ ಬರಲ್ಲ ಮಕ್ಕಳಿಗೆ ಅಂತಂದರು. ಇದು ಒಂದು ಡ್ರೆಸ್ಸು. ಇದಾದ ನಂತರ ಇನ್ನ ಒಂದು ಟಾಪು, ಇದಕ್ಕೆ ಲೈನಿಂಗ್ ಎಲ್ಲ ಏನಿಲ್ಲ. ಇದು ಸ್ಕೈ ಬ್ಲೂ, ಇದಕ್ಕೆ ಒಂಥರ ವೈಟಲ್ಲಿ ಹೂವಿದೆ, ಇಲ್ಲಿ ಸ್ಟೋನ್ ಥರ ಟಿಕ್ಲಿ ಕೂಡ ಇದೆ, ಹಾಗೆ ರೆಡ್ಡಲ್ಲಿ ಹೂವಿದೆ. ಇದರಲ್ಲಿ ವೈಟ್ ಏನೋ ಕಾಣಿಸ್ತಾ ಇಲ್ಲ ವಿಡಿಯೋದಲ್ಲಿ, ಬಟ್ ವೈಟ್ ಇದೆ. ಇದಕ್ಕೆ ರೆಡ್ ಲೆಗಿನ್ನು. ಇವಿಷ್ಟು ನಾವು ಬಟ್ಟೆಯನ್ನು ಮಕ್ಕಳಿಗೋಸ್ಕರ ತಂದಿರುವಂಥದ್ದು. ಒಂದು ಇದು ನನ್ನ, ಇದೆರಡು ನನ್ನ ಭಾವ ತಂದಿರೋದು, ಇಬ್ಬರಿಗೂ ಸೇರಿ, ಅವಳಿಗೊಂದು ಇವಳಿಗೊಂದು. ಆಮೇಲೆ ಇದು ನಾವು ತಂದಿರೋದು ಎರಡು ಮಿಡಿ, ಹಾಗೇನೆ ಇದು ಕೂಡ ನಾವು ತಂದಿರೋದು. ಇವಿಷ್ಟು ಬಟ್ಟೆನ ಬರ್ತಡೇಗೋಸ್ಕರ ಪರ್ಚೇಸ್ ಮಾಡಿದ್ವಿ ನಾವು.
ಹಾಗೆಯೇ ಜೊತೆಗೆ ಈ ರೀತಿದು ಎರಡೆರಡು ಬಳೆ ತೊಗೊಂಡೆ. ಬೇರೆ ಫೇನ್ಸ್ ಫ್ಯಾನ್ಸಿ ಬಳೆನೇ ತೊಗೊಳ್ಳೋಣ ಅಂದ್ಕೊಂಡೆ, ಬಟ್ ಅವ್ರಿಗೆ ಒಂಚೂರು ಗಾಯ ಆದರೆ ಸ್ವಲ್ಪ, ಅಂದರೆ ಸೈಡೆಲ್ಲ ಎಡ್ಜೆಲ್ಲ ಸ್ವಲ್ಪ ಶಾರ್ಪ್ ಇದ್ದರೆ ಅವ್ರು ಹಾಕೋದೇ ಇಲ್ಲ. ಜೊತೆಗೆ ನನ್ನ ಮಾವ ಕೂಡ ಬೈತಾರೆ, ಆ ಥರದ್ದೆಲ್ಲ ಬೇಡ ಅವರಿಗೆ, ಸಿಂಪಲ್ ಏನೂ ಇಲ್ಲದೆ ಇರೋದೇ ತನ್ನಿ ಅಂತಾರೆ. ಹಾಗಾಗಿ ಈ ರೀತಿ ಬಳೆ, ಪ್ಲೇನ್ ಬಳೆ ತಂದಿದ್ದೀನಿ ಗೋಲ್ಡ್ ಕಲರ್ದು. ಇಬ್ಬರಿಗೂ ಸಿಂಗಲ್ ಸಿಂಗಲ್ ಬ್ಯಾಂಗಲ್ಸ್ ಹಾಕ್ಕೊಳ್ತಾರೆ ಇಬ್ಬರು ಕೂಡ. ಈ ರೀತಿ ಬಳೆ ತಂದಿದ್ದೀನಿ. ಹಾಗೆಯೇ ಅವರು ಲಾಸ್ಟ್ ಟೈಮ್ ಬಂದಾಗ ಬ್ರೇಸ್ಲೆಟ್ ಬೇಕು ಅಂತ ತುಂಬ ಹಠ ಮಾಡಿದ್ಲು ಸನ, ಆದರೂ ಕೊಡಿಸಿರಲಿಲ್ಲ. ಅದಕ್ಕೆ ಈ ಸಲ ಬರ್ತಡೆಗೆ ತೊಗೊಂಡಿದ್ದೀನಿ, ಸ್ತುತಿಗೊಂದು ಹಾಗೇ ಸನಂಗೊಂದು ಅಂತ. ಸಿಂಪಲ್ಲಾಗಿದೆ. ಅವಳು ಈ ಥರದ್ದೇ ಬೇಕು ಅಂತ ಹಠ ಮಾಡಿದ್ಲು ಲಾಸ್ಟ್ ಟೈಮ್, ಹಾಗಾಗಿ ಈ ರೀತಿ ತೊಗೊಂಡಿದ್ದೀನಿ ಇಬ್ಬರಿಗೂ ಕೂಡ. ಚೆನ್ನಾಗಿದೆ. ಒಂದು ಕೈ ಬ್ಯಾಂಗಲ್ ಹಾಕ್ಕೊಂಡ್ರೆ ಇನ್ನೊಂದು ಕೈ ಇದು ಇದು ಹಾಕ್ಕೋಬೋದು. ತುಂಬ ದಿನ ಎಲ್ಲ ಇಟ್ಕೊಳ್ಳಲ್ಲ, ಸಾಕಾಗತ್ತೆ. ಹಾಗಾಗಿ
ಇವಷ್ಟನ್ನು ತಗೊಂಡೆ.
ಇವಾಗ ನಾನು ರಬ್ಬರ್ ಬ್ಯಾಂಡ್ಸದು ಸ್ಟಿಕ್ಕು, ಗಮ್ ಸ್ಟಿಕ್ಕು ಅದೆಲ್ಲ ಏನು ತಂದಿದ್ದೆ ನೋಡಿ, ಕ್ಲಿಪ್ಸು ಎಲ್ಲವನ್ನು ಕೂಡ ಈ ರೀತಿ ಒಂದು ಗಿಫ್ಟ್ ರ್ಯಾಪರ್ ಹಾಕಿಬಿಟ್ಟು ಪ್ಯಾಕ್ ಮಾಡಿದ್ದೀನಿ. ಅವ್ರಿಗೂ ಕೂಡ ಸ್ವಲ್ಪ ಚೆನ್ನಾಗಿ ಅನಿಸ್ಲಿ ಅಂತ, ತುಂಬ ಗಿಫ್ಟೆಲ್ಲ ಇದೆ ಅನ್ನೋ ಥರ ಅನಿಸ್ಲಿ ಅಂತ ಈ ರೀತಿ ಮಾಡಿದ್ದೀನಿ. ಅದಾದ ನಂತರ ಇವತ್ತು ಶ್ರಾವಣ ಮಾಸದ ಮೊದಲನೇ ದಿನವಾಗಿತ್ತು. ಆವತ್ತೇ ನನ್ನ ಬ್ರಹ್ಮಕಮಲ ಕೂಡ ಆಗಿತ್ತು. ನಾನು ನಿಮ್ಮ ಹತ್ರ ಹೇಳಿದ್ದೆ ಅಲ್ವಾ, ನಾನು ಊರಿಗೆ ಹೋದಾಗೆ ಆಗುತ್ತೆ, ನಂಗೆ ಒಂದು ಕೂಡ ನೋಡೋಕ್ಕೆ ಸಿಗಲ್ಲ ಅಂತ ತುಂಬ ಬೇಜಾರಾಗ್ತಿದೆ ಅಂತ. ಬಟ್ ಫೈನಲಿ ಮೂರು ಹೂವು ಇವತ್ತು ನಾನು ಇರುವಾಗೇ ಆಗ್ತಾಯಿದೆ. ಹಾಗಾಗಿ ತುಂಬ ಖುಷಿ ಆಯಿತು. ಎಲ್ಲದಕ್ಕೆ ಕೂಡ ಅರ್ಶಿನ ಕುಂಕುಮ ಹಾಕಿ ಪೂಜೆ ಮಾಡಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಎಷ್ಟೊಂದು ದೊಡ್ಡ ದೊಡ್ಡ ಹೂವಾಗಿತ್ತು ಅಂತ. ಸಖತ್ ಮಳೆ ಬರ್ತಾ ಬರ್ತಾಯಿತ್ತು ಇವತ್ತು, ಆದರೂ ಕೂಡ ಚೆನ್ನಾಗಿ ಹೂವು ಅರಳಿದೆ. ಈ ಹೂವು ಅರಳಿದ ನಂತರ ಮಳೆ ಸ್ಟಾರ್ಟ್ ಆಯಿತು. ಸಖತ್ತಾಗಿತ್ತು, ಸ್ಮೆಲ್ ಕೂಡ ಮೈಲ್ಡಾಗಿ ಬರ್ತಾಯಿತ್ತು. ನಾಳೆ ಏನಿದೆ ಸೆವೆನ್ ಹೂವು, ಏಳು ಹೂವಾಗುತ್ತೆ, ಬಟ್ ನಂಗೆ ನೋಡೋಕ್ಕೆ ಸಿಗಲ್ಲ. ಬಟ್ ಇವತ್ತಂತೂ ಮೂರು ಹೂವಾದರೂ ಆಯ್ತಲ್ಲ, ಅದಾದರೂ ನೋಡೋಕ್ಕೆ ಸಿಕ್ತಲ್ವ ಅಂತ ಖುಷಿ ಪಟ್ಕೊಂಡೆ. ತುಂಬ ಚೆನ್ನಾಗಾಯಿತು, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಶ್ರಾವಣ ಮಾಸದ ಮೊದಲನೇ ದಿನವೇ ನಮ್ಮ ಮನೇಲಿ ಇಷ್ಟೊಂದೆಲ್ಲ ಹೂ ಬಿಟ್ಟಿದೆ ಅಂತ. ನಾಳೆ ಏಳಾಗತ್ತೆ, ಬಟ್ ನೋಡೋಕ್ಕಾಗಲ್ಲ. ಇದಾದ ನಂತರ ನಾನು ಹೇಳಿದ್ನಲ್ವ, ಹಿಂದಿನ ವ್ಲಾಗಲ್ಲೇ ನೋಡಿದ್ರಿ ನೀವು, ನಾನು ಬೇರೆ ಕಂಟೈನರ್ ತೊಗೊಂಡಿದ್ದೆ. ಹಾಗಾಗಿ ಮುಂಚೆ ಯೂಸ್ ಮಾಡ್ತಿರುವಂಥ ಇದೆಲ್ಲ ಟೀ ಕಂಟೈನರ್ಸ್ಗಳನ್ನು, ಅಂದರೆ ಟೀ ಪೌಡ್ರ್ ತಂದಿರುವಂಥ ಕಂಟೈನರ್ಸ್ಗಳನ್ನು ವಾಪಸ್ ಊರಿಗೆ ತೊಗೊಂಡೋಗ್ತೀನಿ. ಅಲ್ಲಿ ಯೂಸ್ ಆಗುತ್ತೆ. ಕೆಲವೊಮ್ಮೆ ಮಾವಿನಕಾಯಿ ಹಾಕಿಡೋದಕ್ಕೆ, ಉಪ್ಪಿನಕಾಯಿ ಹಾಕಿಡೋದಕ್ಕೆ, ಅದಕ್ಕೆಲ್ಲ ಯೂಸ್ ಮಾಡ್ತಾರೆ. ಹಾಗಾಗಿ ಇದಷ್ಟನ್ನು ತೊಗೊಂಡು ಹೋಗ್ತಾ ಇದ್ದೀನಿ. ಎಲ್ಲವನ್ನು ಕೂಡ ವಾಶ್ ಮಾಡಿಲ್ಲ, ಕೆಲವೊಂದಂದರೆ ಟೀ ಪೌಡ್ರ್ ಹಾಗೆ ಇದೆ, ಊರಲ್ಲಿ ಬೇಜಾನ್ ನೀರಿರುತ್ತೆ, ಅಲ್ಲೇ ವಾಶ್ ಮಾಡೋಣ ಅಂತ ಇವಿಷ್ಟನ್ನು ಇವಾಗ ಪ್ಯಾಕ್ ಮಾಡಿ ತೊಗೊಂಡು ಹೋಗ್ತಾ ಇದ್ದೀನಿ.
ಊರಿಗೆ ಹೋಗಬೇಕು ಫ್ರೆಂಡ್ಸ್.
ನಾಳೆ ಕಂಟಿನ್ಯೂ ಮಾಡ್ತೀನಿ.
ಇವತ್ತು ನನ್ನ ಫ್ರೆಂಡ್ ಬಂದಿರಲಿಲ್ಲ ನಿನ್ನೆ. ನಿನ್ನೆ ಶಾಪಿಂಗ್ ಮಾಡಿರೋದೆಲ್ಲ ಅವಳು ತೋರ್ಸಾಗಿರಲಿಲ್ಲ. ಇವಾಗ ಅವಳು ಬಂದ್ಲು. ಲಾಸ್ಟ್ ಅದೊಂದು ಬಿಟ್ಟಿದ್ದೀನಿ, ಮಿಕ್ಕಿದೆಲ್ಲ ತುಂಬಾಗಿದೆ. ಇನ್ನೇನು ಫುಲ್ ಪ್ಯಾಕ್ ಮಾಡಿ ಮಧ್ಯಾಹ್ನ ಹೊರಡೋದು.
ಎಣ್ಣೊಂದು ತುಂಬುದಿತ್ತು.
ಇವಳು ಒಂದು packing ಮಾಡ್ಕೊಂಡು ಹೋಗ್ತೀನಿ ಬಂದರೆ. ಓಕೆ ಸ್ನೇಹಿತರೆ, ಇವಾಗ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನನ್ನ ಫ್ರೆಂಡ್ ನಿನ್ನೆ ಬಂದಿರಲಿಲ್ಲ. ನಾನು ನಿನ್ನೆ ಮಧ್ಯಾಹ್ನನೇ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೆ, ಮಕ್ಕಳಿಗೆ ಬಟ್ಟೆ ಎಲ್ಲನೂ ಕೂಡ. ಅವಳಿಗೆ ತೋರ್ಸಾಗಿರಲಿಲ್ಲ. ಸೊ ಅವಳು ಬಂದಮೇಲೆ ಅದನ್ನು ಪ್ಯಾಕ್ ಮಾಡೋಣ ಅಂತ ಅಂದ್ಕೊಂಡೆ. ಮತ್ತು ನಿನ್ನೆ ಸಿಕ್ಕಾಪಟ್ಟೆ ಮಳೆ ಕೂಡ ಇತ್ತು. ಪ್ಯಾಕ್ ಮಾಡಿದ್ರು ಕಾರ್ಗೆ ಹಾಕುವಷ್ಟು ಇದಿರಲಿಲ್ಲ, ಸಮಯ ಇರಲಿಲ್ಲ. ಫುಲ್ ಮಳೆ ಬೀಳ್ತಾ ಇತ್ತು, ಮಳೆ ಬೀಳ್ತಾ ಇತ್ತು. ಹಾಗಾಗಿ packing ಆದ್ರೂ ಹಾಕೋಕ್ಕಾಗ್ತಿರ್ಲಿಲ್ಲ, ಬೆಳಗ್ಗೆನೇ ಹಾಕೋದಾಗಿತ್ತು. ಹಾಗಾಗಿ ಇದನ್ನು ಮಾಡಿಲ್ಲ. ಇವಾಗ ನನ್ನ ಫ್ರೆಂಡ್ ಕೂಡ ಬಂದು ಹೋದ್ಲು. ಇದನ್ನು ಪ್ಯಾಕ್ ಮಾಡಿ ಇವಾಗ ಕಾರಿಗೆಲ್ಲ ಲೋಡ್ ಮಾಡಿಕೊಂಡು ಇನ್ನೊಂದು ಎರಡು ಗಂಟೆನಲ್ಲಿ ಇಲ್ಲಿಂದ ಊರಿಗೆ ಹೊರಡಬೇಕು. ಹಾಗೆ ಒಂದಷ್ಟು ಪಾತ್ರೆ ಕೂಡ ಇದೆ, ಅದನ್ನಷ್ಟು ವಾಶ್ ಮಾಡಿ ಮಧ್ಯಾಹ್ನ ಊಟ ಮಾಡಿಕೊಂಡು ಇಲ್ಲಿಂದ ಊರಿಗೆ ಹೊರಡ್ತಾ ಇದ್ದೀವಿ. ಇದರೊಂದಿಗೆ ನಾನು ಇವತ್ತಿನ ವೀಡಿಯೋವನ್ನು ಕೂಡ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಮತ್ತು ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.